ಶಾಲಾ ಆವರಣದ ನೆಲದ ನೀರಿನ ಸಂಪ್ನಲ್ಲಿ ಬಿದ್ದಿರುವ ಹಂದಿಯನ್ನು ಸ್ಥಳೀಯರು ಕಬ್ಬಿಣ ಸಲಾಕೆಯಿಂದ ರಕ್ಷಣೆ ಮಾಡಿದ ಘಟನೆ ಗದಗ ಜಿಲ್ಲೆಯ ನರಗುಂದ ಪಟ್ಟಣದಲ್ಲಿ ನಡೆದಿದೆ. ಮೌಲಾನಾ ಆಜಾದ್ ಮಾದರಿ ಆಂಗ್ಲ ಮಾಧ್ಯಮ ಶಾಲೆ ನರಗುಂದದಲ್ಲಿ ಘಟನೆ ನಡೆದಿದೆ. ನೆಲ ನೀರಿನ ಸಂಪ್ ತೆರೆದ ಮುಚ್ಚಳ ಇದಾಗಿತ್ತು. ಏಕಾಏಕಿ ಹಂದಿ ಇದರಲ್ಲಿ ಬಿದ್ದು ವಿಲವಿಲ ಅಂತ ಒದ್ದಾಡಿದೆ. ಇದನ್ನು ಗಮನಿಸಿದ ಸ್ಥಳೀಯರು ಓಡಿ ಬಂದು ಕಬ್ಬಿಣದ ಸಲಾಕೆ ಮೂಲಕ ಮೇಲೆತ್ತುವ ಮೂಲಕ ಹಂದಿಯನ್ನು ರಕ್ಷಣೆ ಮಾಡಿದ್ದಾರೆ. ಮೇಲೆತ್ತಿದ್ದಂತೆ ಬದುಕಿದೆ ಬಡಜೀವ ಎಂಬಂತೆ ಅಲ್ಲಿಂದ ಓಡಿ ಹೋಯಿತು. ವಿಪರ್ಯಾಸವೆಂದರೆ ಈ ಸಂಪ್ನಿಂದ ಶಾಲೆ ಬಿಸಿಯೂಟಕ್ಕೆ ಹಾಗೂ ಇತರೆ ಬಳಕೆ ಕೆಲಸಕ್ಕೆ ಬಳಕೆ ಮಾಡ್ತಾರೆ ಎನ್ನಲಾಗ್ತಿದೆ. ನೀರಿನ ಈ ಸಂಪ್ ಮುಚ್ಚಳ ಅನೇಕ ಬಾರಿ ತೆರೆದಿಡಲಾಗಿತ್ತು ಅಂತ ಶಾಲಾ ಆಡಳಿತ ಮಂಡಳಿ ನಿರ್ಲಕ್ಷ್ಯ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ತೆರೆದ ನೀರಿನ ಸಂಪ್ನಲ್ಲಿ ಮಕ್ಕಳು ಬಿದ್ದರೆ ಹೇಗೆ? ಅದರಲ್ಲಿ ಕಲ್ಲು ಮಣ್ಣು ಬಿದ್ದಿದೆ. ಮಕ್ಕಳಿಗೆ ಏನಾದರೂ ಆದರೆ ಯಾರು ಜವಾಬ್ದಾರರು? ಈ ವಿಷಯವಾಗಿ ಅನೇಕ ಬಾರಿ ಶಾಲಾ ಸಿಬ್ಬಂದಿ ಗಮನಕ್ಕೆ ತಂದರೂ ನಿರ್ಲಕ್ಷ್ಯ ತೋರಿದ್ದಾರೆ ಎಂದು ಆರೋಪಿಸಿದ್ದಾರೆ. ನರಗುಂದ ಮೌಲಾನಾ ಆಜಾದ್ ಆಂಗ್ಲ ಮಾಧ್ಯಮ ಶಾಲೆಯ ಮುಖ್ಯೋಪಾಧ್ಯಾಯರನ್ನು ಸ್ಥಳೀಯರು ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡರು.
ಮಾಡ್ತೀರಿ?
ಈಗ ಎರಡ್ ಸಲ ಆತ್ರಿ.
ಯಾ ಎರಡ್ ಸಲ ಆದ್ರೆ?
ಹಿಂಗ ತೆಗ್ಯಾಕ. ಹ್ಞೂನ್ರಿ, ಹಿಂಗ ತೆಗ್ಯಾಕುಂತೀವ್ರಿ. ಈಗ ನೀರ್ ಮಕ್ಳು ಮುಟ್ಟಂಗೆ ಇಲ್ರಿ ಇವ್ ನಿನ್ನ
ಮತ್
ಏ, ಕುಡಿ ಕುಡಿಯಾಕ್ ಕೊಡ್ರಿ ಅವ. ಏ, ಏನಾಗುದಿಲ್ಲ, ಕುಡಿಯಾಕ್ ಕೊಡ್ರಿ. ಏನ್?
ಅಯ್ಯ, ಬ್ಯಾಡ್ರಿ ಮಸೂತಿ.
ಏ, ಅದಕ್ಕೇನಾಕೈತಿ? ಕುಡಿಯಾಕ್ ಕೊಡ್ರಿ.
ಅಯ್ಯ, ಮಕ್ಳು ಏನಾಗ.
ಏ, ಏನಾರ ಯಾಕೆ ಆಗೋಲ್ತಕ? ಕುಡಿಯಾಕ್ ಕೊಡ್ರಿ, ನಡೀತೈತಿ. ಅವೇನು ಮಕ್ಳು ನಮ್ಮಲ್ಲ, ಏನು ಬೇರೆದ್ರ ಮಕ್ಳು ಹಾಳ.